ಹಾಯ್, ಹಲೋ, ನಮಸ್ಕಾರ. All in one YouTube Kannada ಚಾನಲ್ಗೆ ಸ್ವಾಗತ.
ಯಾಕೆ ಇಲ್ಲಿ ಕೂತಿದ್ಯಾ? ಯಾಕೆ ಇಲ್ಲಿ ಕೂತಿದ್ಯಾ?
ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅದಕ್ಕೆ ಬಾಗಿಲಾಕಿದ್ದಾರೆ.
ಬಾಗ್ಲಾಕಿದಾರ?
ಹ್ಮ್.
ಮತ್ತು ಮನೆಗೆ ಹೋಗೋಣ, ಮನೆಗೆ ಹೋಗೋಣ, ಮನೆಗೆ ಹೋಗೋಣ.
ಆಯ್ತು. ಹ್ಞೂ.
ಬರ್ತೀನಿ.
ಏ, ಒದಿತೀನಿ.
ಮನೆಗೆ ಹೋಗೋಣ ಅಂತೀಯ?
ಹ್ಞೂ.
ಹೋಗ್ಬಾರ್ದು ಮನೆಗೆ.
ಹೋಗ್ತೀನಿ.
ಹ್ಞೂ, ಹೋಗ್ತೀನಿ. ಮನೆಗೆ ಬಂದು ಏನು ಮಾಡ್ತೀಯಾ?
ಆಟದಕ್ಕೆ.
ಆ?
ಆಟದಕ್ಕೆ.
ಆಟಾಡ್ತೀಯಾ? ಇಲ್ಲೇ ಆಟ ಆಡ್ಬೋದಲ್ಲ, ಹುಡುಗರು ಇಲ್ವಾ? ನಿನ್ನ ಫ್ರೆಂಡ್ ಹೆಸ್ರೇನವ?
ರಶ್ಮಿ.
ರೋಶ್ನಿ. ಅವಳ ಜೊತೆ ಕುತ್ಕೊಂತೀಯ ನೀನು ಡೈಲಿ? ಹಾಂ, ಊಟ ಮಾಡ್ತೀರಾ ಜೊತೆಗೆ? ರೋಶ್ನಿ ಜೊತೆ ಊಟ ಮಾಡ್ತೀಯಾ?
ಚಿತ್ರಾನ್ನ ಮಾಡಿದ್ನಾ?
ಹ್ಞೂ.
ಬೇಕಾ? ಸಾರು ಮಾಡಲ್ಲ, ಚಿತ್ರಾನ್ನ ಮಾತ್ರ ಮಾಡಿಟ್ಟು. ಮಧ್ಯಾಹ್ನಕ್ಕೆ ಒಂಚೂರು ಮೊಸರನ್ನ ಇಡ್ಲಿ, ಚಿತ್ರಾನ್ನ ಏನೂ ಇಲ್ಲ.
Baba
hi.
Hi.
Hello.
Hello.
ಅಪ್ ಅಮ್ಮಂಗೆ ಮುತ್ತು ಕೊಡು, ಅಮ್ಮಂಗೆ ಮುತ್ತು ಕೊಡು ಅಮ್ಮಂಗೆ. ಮಲ್ಗಲ್ಲೇನೆ? ಮಲ್ಗಲ್ಲ, ಮಲ್ಗಲ್ಲೇನೆ ಜನ? ಇಲ್ಲಿ ಮಲ್ಗಲ್ಲ, ಇಲ್ಲಿ ನೋಡಿಲ್ಲಿ, ಒದ್ದಾಡ್ಬೇಡ. ಮಲ್ಗಲ್ವಾ? ಮಲ್ಗಲ್ಲ. ಕಾಲು ಒದೆ ಕೊಡ್ತೀನಿ ಈಗ. ಎಷ್ಟು ಆಟ ಆಡ್ಸೋದು ನೀನು ನನಗೆ? ಹಾಂ, ಅರ್ಧ ಗಂಟೆಯಿಂದ ತೂಗ್ತಾ ಇದ್ದೀನಿ, ಮಲ್ಗಲ್ವಾ? ಆ ಒದೆ ಬೇಕಾ? ಹಾಂ, ಬೋಡಿ ಬೋಡಿ ನೀನು. ಜನವಾ ಜನವಾ ಜನವಾ, I love you. ನಿಂಗೆ ಯಾರು ಇಷ್ಟನವ? ಅಪ್ಪ, ಅಪ್ಪಾಜಿ, ಅಪ್ಪಾಜಿ ಎಲ್ಲಿ? ಅಪ್ಪಾಜಿ ಎಲ್ಲಿ? ಅಪ್ಪಾಜಿ ಕೊಳಕಿ ಮಂಕ.
ಇವತ್ತು ಪಲಾವ್ ಮಾಡಿದ್ದೆ. ಪಲಾವು ಅನ್ನೋದಕ್ಕಿಂತ ಟೊಮೊಟೊ ಬಾತು. ಟೊಮೊಟೊ ರೇಟ್ ಕೇಳಿದ್ರೇ ನಾಡಿ ರೇಟ್ ಆಗ್ಬಿಟ್ಟಿದೆ. ತೊಗೊಳ್ಳೋದೇ ಫುಲ್ಲು, ತೊಗೊಳ್ಳೋದೇನು ತಾವು ತಿನ್ನೋಕ್ಕೆ ಒಂದೇ ಒಂದು ಟೊಮೊಟೊ ಹಾಕ್ಕೋಬೇಕಷ್ಟೇ, ಸಾಂಬಾರಿಗೆ ಆಗಲಿ ತಿಂಡಿಗೆ ಆಗಲಿ. ಅದರಲ್ಲೂ ಸ್ವಲ್ಪ ಒಂದೇ ಒಂದು ಒಂದೆರಡು ಟೊಮೊಟೊ ಹಾಕಿ ಟೊಮೊಟೊ ಬಾತ್ ಮಾಡಿದ್ದೆ. ಏನು ತರಕಾರಿ ಏನು ಕೊಳ್ಳಂಗೆ ಇಲ್ಲ, ತರಕಾರಿ ಅನಾಡಿ ರೇಟಾಗಿದೆ. ತರಕಾರಿ ಏನೂ ಹಾಕಿಲ್ಲ ಇದಕ್ಕೆ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಅಷ್ಟೇ ಹಾಕಿರೋದು. ನಮ್ಮ ಗುಂಡಮ್ಮ ಮಂಕೊಂಬಿಟ್ಲು. ಮಂಕೊಂಡಲ್ಲೇ ಎಷ್ಟು ಆಟ ಆಡಿಸ್ತಾಳೆ, ಬಾಯಿ ಕೈ ಇಟ್ಕೊಂಡು ಮಲ್ಕೊಂಡಿದ್ದಾಳೆ ಸುಂದ್ರಿ.